ನಮಸ್ಕಾರ ಪ್ರೇಕ್ಷಕರೇ, T9 News Kannada ಚಾನಲ್ಗೆ ಸ್ವಾಗತ. ಧಾರವಾಡದ ಸಂತೋಷ್ ನಗರದ ಮನೆಯೊಂದರಲ್ಲಿ ಅವಘಡವೊಂದು ಸಂಭವಿಸಿದೆ. ಚಂದ್ರಕಾಂತ್ ಮಶಾಳ್ ಎನ್ನುವವರ ಮನೆಯಲ್ಲಿ ಈ ಒಂದು ಘಟನೆ ನಡೆದಿದೆ. 5 ವರ್ಷದ ಮಗು ಅಗಸ್ತ್ಯ ಆಟವಾಡುತ್ತಿದ್ದ ವೇಳೆ ಥಿನ್ನರ್ ಜಾರಿ ಬಿದ್ದಿದೆ. ಅಲ್ಲಿ ಇದ್ದ ಬೆಂಕಿಗೆ ಥಿನ್ನರ್ ತಗುಲಿ ಮಗುವಿಗೆ ಬೆಂಕಿ ಹತ್ತುಕೊಂಡಿದೆ. ಮಗುವಿನ ರಕ್ಷಣೆಗೆ ಹೋದ ತಂದೆ ಚಂದ್ರಕಾಂತ್ಗೂ ಸಹ ಬೆಂಕಿ ತಗುಲಿದೆ. ಇಬ್ಬರು ಹುಬ್ಬಳ್ಳಿ ಕಿಮ್ಸ್ಗೆ ದಾಖಲು ಮಾಡಿದರೂ ಸಹ ಮಗು ಅಗಸ್ತ್ಯ ಸಾವು ಸಂಭವಿಸಿದೆ. ತೀವ್ರ ಗಾಯಗೊಂಡ ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಚಂದ್ರಕಾಂತ್.
ನಾವು ಅವರು ಮೊಮ್ಮಗಳು ಡೆಲಿವರಿ ಆಗಿತ್ತು ರೀ. ಡೆಲಿವರಿ ಆದಾಗ ಒಂದು 25 ದಿವಸ ಆಗಿತ್ತು ರೀ.
ಹ್ಞೂ.
ಆಮೇಲೆ ಅದು ಜಳ ಕಾಸ್ಕೊತೀವಲ್ಲ, ಅದು ಕಾಸ್ಕೊ ಹೊತ್ನಾಗ ಮಳೆಯಾಗಿ ಅದು ದೌಡ್ ಹತ್ತಲಿಲ್ಲ. ಆಮೇಲೆ ಪಿನ್ನರು ಕೊಟ್ರು ನಮ್ಮ ಮೊಮ್ಮಗ. ಕೊಟ್ಗಳು ನಮ್ಮ ಸೊಸೆ ಹಾಕಿದ್ಲು ಅದನ್ನು. ಹಾಕಿದ್ಗೋಣ ಅದು ಏಕ್ದಮ್ ಬಗ್ ಅಂತ ಉರಿ ಹತ್ಬಿಡ್ತು.
ಹಾಂ.
ಬಗ್ ಅಂತ ಉರಿ ಹತ್ಕೊಳ್ಳೋಣ ಆಕಿಗೂ ಇಂಥಲ್ಲೇ ಸುಟ್ಟತಿ, ಇದು ಎದೆ ಸುಟ್ಟತಿ. ಆಮೇಲೆ ಅದು ಕೈ ಹಂಗೆ ಅವ್ವಾರು ಕೆಟ್ಟ ಕೈ ಬಿಡ್ದತ್ತ ಬಾಟ್ಲಿಗೆ.
ಕೈ ಬಡ್ದೈತೋ ಏನು?
ಬಾಟ್ಲಿಗೂ ಅದು ಅದು ಎಣ್ಣೆ ಉಳ್ಕೊಂತ ಉಳ್ಕೊಂತ ಹೋಗ್ಬಿಟ್ಟೈತೆ. ಅದು ಹೋಗಿಂದ ಅದು ಹಂಗೆ ರೂಮ್ನಾಗ ಹೋಗಿ ಪಾಪ ಅವ್ರು ಕುಂತಾರೆ. ಕುಂತ್ಕೊಳ್ಳೋಣ ಅದು ರೂಮ್ನಾಗ ಹಂಗೆ ಉರಿ ಹತ್ಕೊಂತ ಉರಿ ಹತ್ಕೊಂತ ಒಳಗೆ ಹೋಗ್ಬಿಟ್ಟೈತಿ. ಆಮೇಲೆ ಅವು ಅವ್ರಿಗೆ ಗೊತ್ತಿಲ್ಲ, ಸ್ವಾಭಾವಿಕ ಅವ್ರಿಗೆ ಗೊತ್ತಿರೋದಿಲ್ಲ.
ಹೌದು.
ಅವ್ರು ಹೋಗಿ ಕ್ಯಾಟ ಇಲ್ಲ ಉರಿ ಹೆಂಗೆ ಬಂತದ ಗಬಕ್ನ ತನ್ನ ಮಗನ ನೆಲಕ್ಕೆ ಹಾಕ್ಕೊಂಡು ತಾ ಹಿಂಗೆ ಬಕ್ ಬರ್ಲೆ ಬಿದ್ದಾನೆ. ಬಕ್ ಅವ್ರಿಬ್ಬರಿಗೆ ಸುಟ್ಟು ಬಿಟ್ಟೈತಿ ಇಷ್ಟೇ, ಮತ್ತೇನು ಇಲ್ಲ ರೀ.
ಹಾಂ ಹಾಂ. ಪಾಪ.
ಆಮೇಲೆ ಪಾಪು ಫೇಲ್ ಆಗೈತೆ ರೀ. ಅದು ಇಲ್ಲೇ ತೊಗೊಂಬಂದಾರೆ ಎಮರ್ಜೆನ್ಸಿಗೆ ತೊಗೊಂಬಂದ್ಗಳು ಪಾಪುಗೆ ಅದು ಒಳಗೆ ಜಳ ತಾಕ್ಯಾಟ ಫೇಲ್ ಆಗೈತೆ ರೀ. ನಿನ್ನೆ ರಾತ್ರಿ 9ಕ್ಕೆ ಮಣ್ಣು ಮಾಡ್ಯಾರ ಅದನ್ನು.
ರಾತ್ರಿ 9ಕ್ಕೆ ಮೊನ್ನೆ.
ರಾತ್ರಿ 9ಕ್ಕೆ ಮಣ್ಣು ಮಾಡ್ಯಾರ ರೀ. ಈಗ ಪಾಪ ನಾವು ಗುಳೆ ಹೊಡ್ಲಿದ್ದ ಅವ್ರ ಅಜ್ಜಾರ, ನಾವು ಸಣ್ಣ ನಮ್ಮ ಅಣ್ಣನ ಮೊಮ್ಮಕ್ಕಳು ಅವು.
ಹಾಂ
ಅದಕ್ಕೆ ನಾವು ಗುಳೆ ಹೊಡ್ಲಿದ್ದ 5 ಮಂದಿ ಬಂದೀವಿ ಒಟ್ಟು ನಮ್ಮ ಮಕ್ಕಳು ನಾವು ಕೂಡಿ ಬಂದೀವಿ ರೀ.
ಹಾಂ ಹಾಂ.
ಅದಕ್ಕೆ ಇಷ್ಟೇ ರೀ, ಮತ್ತೇನು ನಮ್ಗೆ ಗೊತ್ತು.
ಇವ್ರು ಹೆಂಗದಾರ ಈಗ ಚಂದ್ರಕಾಂತ್?
ಇವರು ಸ್ವಲ್ಪ ತ್ರಾಸು ಐತೆ ಅಂತ ಹೇಳ್ಯಾರ, ಆದರೂ ಪರಮಾತ್ಮ ಬಿಟ್ಟಿದ್ದು ರೀ.
ಎಷ್ಟು ಪರ್ಸೆಂಟ್ ಸುಟ್ಟೈತಿ ಏನ್ರಿ ಹೇಳ್ಯಾರ?
ಭಾಳ ಆಗೈತೆ ರೀ, ಆದರೆ ನಮಗೂ ಗೊತ್ತಿಲ್ಲ ರೀ.
ಅಲ್ಲ, ಈಗ ಸುಟ್ಟಿದ್ದು ಎಷ್ಟು?
ಒಂದು 50-60% ಹೇಳ್ಯಾರ.
50-60 ಇವ್ರಿಗೂ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಅಂದ್ರೆ ಪಾಪ ರೀ, ಫುಲ್ ಅವಾಗ ಬಂದ್ಬಿಟ್ಟತ್ತದ, ಅವಾಗ ಬಂದ್ಬಿಟ್ಟತ್ತಲ್ಲ.
ಹಾಂ ಹಾಂ.
ಹೀಗಾಗಿ ಅದು ಪಾಪು ಉಳಿಸ್ಕೊಳಕ್ಕೆ ಹೋಗಿ ತಾನು ಮೈ ಎದೆ ಕೈ ಪೈ ಎಲ್ಲ 80 ರೂಪಾಯ್ದಾಗ ಒಂದು 60% ಸುಟ್ಟೈತೆ ನೋಡಿರಿ.
ಕವರ್ ಮಾಡ್ಯಾರ ಅವ್ರು, ಮುಚ್ಕೊಂಡಿಲ್ಲ. ಇವ್ರಿಗೂ.
ಹ್ಞೂ ರೀ, 60% ಸುಟ್ಟೈತೆ. ಅವರು ಡಾಕ್ಟ್ರುಗಳು ನೋಡೋ ಪ್ರಯತ್ನ ಮಾಡ್ತೀವಿ ಪರಮಾತ್ಮ ಕಡೆ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ಏನು ಮಾಡ್ತೀರಿ ಮಾಡಿರಿ ಸಾಹೇಬ್.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ ರೀ, ಯಮನಪ್ಪ ಕಂಟಿ ಅಂತೇಳಿ.